india ಸಭೆಯಲ್ಲಿ ಪಶ್ಚಿಮ ಬಂಗಾಳ ಸಿಎಂ Mamata Banerjee ಈ ಪ್ರಸ್ತಾಪ ಮಾಡಿದ್ದಾರೆ. ಪ್ರಧಾನಿ ಅಭ್ಯರ್ಥಿಗೆ ಮಲ್ಲಿಕಾರ್ಜುನ ಖರ್ಗೆ ಹೆಸರು ಶಿಫಾರಸ್ಸಾಗಿದ್ದು, ದೀದಿ ಪ್ರಸ್ತಾವನೆಗೆ ಅರವಿಂದ ಕೇಜ್ರಿವಾಲ್ ಕೂಡ ಬೆಂಬಲ ಸೂಚಿಸಿದ್ದಾರೆ. ಆದ್ರೆ ಮೊದಲು ಗೆಲ್ಲೋಣ, ಗೆಲುವಿನ ಬಗ್ಗೆ ಆಲೋಚಿಸೋಣ, ಗೆದ್ದ ಬಳಿಕ ಪ್ರಧಾನಿ ಹುದ್ದೆ ಬಗ್ಗೆ ಯೋಚನೆ ಮಾಡೋಣ ಹೀಗಂತ ಹೇಳಿದ್ದು ಮಲ್ಲಿಕಾರ್ಜುನ ಖರ್ಗೆ. ಇನ್ನು ಖರ್ಗೆ ಪ್ರಧಾನಿ ಅಭ್ಯರ್ಥಿ ಆಯ್ಕೆಗೆ ಲಾಲು, ನಿತೀಶ್ ಅಪಸ್ವರ ಎತ್ತಿದಾರ. ಮೈತ್ರಿಕೂಟದಲ್ಲಿ ಒಮ್ಮತದ ಅಭ್ಯರ್ಥಿಯ ಆಯ್ಕೆಯಾಗತ್ತಾ? ಮೋದಿ ವಿರೋಧಿ ಕೂಟದಲ್ಲಿ ಇದೇ ವಿಷಯ ಬಿಕ್ಕಟ್ಟೇನಾದ್ರೂ ಸೃಷ್ಟಿಸುತ್ತಾ? ಹಾಗಾದ್ರೆ ಇದ್ರ ಬಗ್ಗೆ ಖರ್ಗೆ ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
हमने पहले सभी लोग जीत के आना है, जीत के लिए क्या करना उसके बारे में हम सोचे। कौन प्राइम मिनिस्टर बनना ये बाद में की बात है। एमपीज अगर नहीं है तो प्राइम मिनिस्टर की बात करके क्या फायदा है। तो इसीलिए हम पहले अपनी संख्या बढ़ाने के लिए एक होकर सभी लोग लड़ के हम मेजॉरिटी लाने की कोशिश करेंगे। हमने।
ಪ್ರಶಾಂತ್, ಒಂದು ಕಡೆ Mamata Banerjee ಮತ್ತು ಕೇಜ್ರಿವಾಲ್ ಖರ್ಗೆ ಅವರ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ, ಆದ್ರೆ ಮತ್ತೊಂದು ಕಡೆ ಖರ್ಗೆ ಅವರೇ ಸ್ವತಃ ಮೊದಲು ಎಲೆಕ್ಷನ್ ಗೆಲ್ಲೋಣ ಆಮೇಲೆ ನೋಡೋಣ ಅಂತಿದ್ದಾರೆ.
ಭವನ, ಮೊನ್ನೆ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ ಸಂಸದರು ಯಾರ್ಯಾರಿದ್ದಾರೆ, ಕಾಂಗ್ರೆಸ್ನ ನಾಯಕರು ಯಾರ್ಯಾರಿದ್ದಾರೆ, ಅವರೊಂದು ಆರೋಪವನ್ನು Mamata Banerjee ವಿರುದ್ಧ ಮಾಡಿದರು.
ಹ್ಮ್ ಹ್ಮ್
Mamata Banerjee ದಿಲ್ಲಿಗೆ ಬರೋದಕ್ಕಿಂತ ಮುಂಚೆ ಹೇಳಿದರು, ಇಲ್ಲ Mamata Banerjee ಅವರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಹಂಬಲ ಇದೆ, ಆ ಕಾರಣದಿಂದ ಅವರು india ಒಕ್ಕೂಟದ ಸಭೆಗೆ ಬರಲಿಲ್ಲ ಅಂತ.
ಹ್ಮ್
Mamata Banerjee ದಿಲ್ಲಿಗೆ ಬಂದರು. Mamata Banerjee ದಿಲ್ಲಿಗೆ ಬಂದಮೇಲೆ ಅರವಿಂದ್ ಕೇಜ್ರಿವಾಲ್ ಜೊತೆ ಒನ್ ಟು ಒನ್ ಒಂದು ಸಭೆ ನಡೀತು.
ಹ್ಮ್
ಆ ಸಭೆಯಿಂದ ಹೊರಗಡೆ ಬಂದು india ಒಕ್ಕೂಟದ ಸಭೆಯಲ್ಲಿ Mamata Banerjee ಮತ್ತು ಅರವಿಂದ್ ಕೇಜ್ರಿವಾಲ್ ಇಬ್ಬರೂ ಕೂಡ ಪ್ರಸ್ತಾಪಿಸ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಬೇಕು, ದಲಿತ ಸಮುದಾಯದವರಿದ್ದಾರೆ, ಅವ್ರಿಗೊಂದು ಸುದೀರ್ಘ ಐವತ್ತು ವರ್ಷಗಳ ರಾಜಕಾರಣದ ಅನುಭವ ಇದೆ ಮತ್ತು ಕಾಂಗ್ರೆಸ್ನವರೇ ಆಗಿರೋದ್ರಿಂದ ಒಂದು ಟ್ರ್ಯಾಕ್ಷನ್ ಎಲ್ಲ ರಾಜ್ಯಗಳಲ್ಲೂ ಸಿಗುತ್ತೆ ಅನ್ನೋದನ್ನು Mamata Banerjee ಮತ್ತು ಅರವಿಂದ್ ಕೇಜ್ರಿವಾಲ್ ಸಭೆಯ ಮುಂದಿಟ್ಟರು. ಆದರೆ ಸಭೆಯಲ್ಲಿದ್ದವರು ಹೇಳುತ್ತಿರುವ ಪ್ರಕಾರ ನಿತೀಶ್ ಕುಮಾರ್ ಮತ್ತು Lalu Prasad Yadav they both were visibly upset Mamata Banerjee ಅವರ ಪ್ರಸ್ತಾವನೆಗೆ.
hmm
ಯಾಕಂದರೆ ಅಲ್ಲಿ ಒಂದು ಸಮಸ್ಯೆ ಬಿಹಾರದಲ್ಲಿದೆ.
ಹ್ಮ್
ಬಿಹಾರದಲ್ಲಿ ನಿತೀಶ್ ಕುಮಾರ್ ಹೇಳಿದ್ದಾರೆ, ನನ್ನನ್ನು ಕೋಆರ್ಡಿನೇಟರ್ ಮಾಡಿ india ಒಕ್ಕೂಟದ್ದು, ನನ್ನನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಿ,
ಹ್ಮ್
ನಾನು ತೇಜಸ್ವಿ ಯಾದವರನ್ನು ಮುಖ್ಯಮಂತ್ರಿ ಬಿಹಾರದಲ್ಲಿ ಮಾಡ್ತೀನಿ ಅಂತ. The moment Kharge ಅವರ ಹೆಸರು ಬಂದಾಕ್ಷಣ ಲಾಲು ಅನ್ನಿಸ್ತಾ ಇದೆ, ಖರ್ಗೆ ಅವರ ಹೆಸರು ಬಂದರೆ ನಿತೀಶ್ ಕುಮಾರ್ ಇಲ್ಲೇ ಪ್ರ ಮುಖ್ಯಮಂತ್ರಿಯಾಗಿ ಉಳಿತಾರೆ, ನನ್ನ ಮಗನಿಗೆ ಯಾವಾಗ ಅವಕಾಶ ಸಿಗತ್ತೆ ಮುಖ್ಯಮಂತ್ರಿ ಆಗೋದು.
ಹ್ಮ್ ಹ್ಮ್
ಆ ಕಾರಣದಿಂದ ಅವರು ಖರ್ಗೆ ಅವರ ಹೆಸರನ್ನು ವಿರೋಧಿಸ್ತಾ ಇಲ್ಲ, ಆದರೆ ಅದಕ್ಕೆ ಒಪ್ಪುವಂಥ ಒಂದು ರೀತಿಯ ಗೆಸ್ಚರನ್ನು ಕೂಡ ತೋರಿಸ್ತಾ ಇಲ್ಲ.
ಹ್ಮ್
ಇನ್ನೊಂದು ಕಡೆ ನನಗನ್ಸುತ್ತೆ ಕಾಂಗ್ರೆಸ್ನಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳಿವೆ.
ಹ್ಮ್
ನೋಡಿ, ಕನ್ನಡಿಗನಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಪ್ರಧಾನಮಂತ್ರಿ ಅಭ್ಯರ್ಥಿ ಆದರೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ.
ಹೌದು.
ಯಾಕಂದರೆ ಒಬ್ಬ ದೇವೇಗೌಡರ ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ತಾ ಇದ್ದಾರೆ. ಒಂದು ಒಂದು ವ್ಯಾಲ್ಯೂ ಎಡಿಷನನ್ನು ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಾಗಲೂ ತಂದಿದ್ದರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾದಾಗಲೂ ತಂದಿದ್ದರು, ಎ I C C ಅಧ್ಯಕ್ಷರಾದಾಗಲೂ ತಂದಿದ್ದರು.
ಹ್ಮ್
He his his experience and expertise brings lot of value addition to the national politics also.
hmm hmm
ಅದರಲ್ಲಿ ಎರಡು ಪ್ರಶ್ನೆಯೇ ಇಲ್ಲ.
ಹ್ಮ್ ಹ್ಮ್
ಮಲ್ಲಿಕಾರ್ಜುನ್ ಖರ್ಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸತತವಾಗಿ ಚುನಾವಣೆಯನ್ನು ಗೆಲ್ತಾ ಬಂದಿರತಕ್ಕಂಥವ್ರು. ಬಾರಿಂಗ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಬಿಟ್ಟರೆ ಎರಡು ಸಾವಿರದ ಎಂಟರವರೆಗೆ ವಿಧಾನಸಭೆ, ಎರಡು ಸಾವಿರದ ಒಂಬತ್ತು ಹದಿನಾಲ್ಕು ಲೋಕಸಭೆ, ಎರಡು ಅವಧಿಯವರೆಗೆ ಅಂಥ ಒಂದು ಸುದೀರ್ಘ ಅನುಭವ ಮಲ್ಲಿಕಾರ್ಜುನ್ ಖರ್ಗೆ ಇದೆ.
ಹ್ಮ್ ಹ್ಮ್
ಕಾಂಗ್ರೆಸ್ನ ನಿಷ್ಠಾವಂತರು, ಒಂದು ರೀತಿ ನೋ ನಾನ್ಸೆನ್ಸ್ ಪಾಲಿಟಿಷಿಯನ್ ಟೈಪ್ ಇದ್ದಾರೆ. ತುಂಬ ಅತ್ಯಂತ ತಳಮಟ್ಟದಿಂದ ರಾಜಕಾರಣವನ್ನು ಶುರು ಮಾಡಿರ್ತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರ ಬಾಲ್ಯದಲ್ಲಿ ಅವ್ರನ್ನ ಅವ್ರಿಗೆ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, ಅವ್ರ ಕಣ್ಣೆದುರುಗಡೆ ಅವ್ರ ತಾಯಿ ಮತ್ತು ತಂಗಿಯನ್ನು ರಜಾಕ್ರ ಸೇನೆ ಮನೆಯಲ್ಲಿ ಸುಟ್ಟು ಹಾಕಿ ಅದನ್ನು ಕಣ್ಣಿಂದ ಕಣ್ಣಾರೆ ನೋಡಿ ಕಲಬುರಗಿ ಕಡೆ ಬಂದವರು ಅವ್ರು, ಬಹುಶಃ ವರವಟ್ಟಿಯವ್ರು ಕಾಣುತ್ತೆ.
ಹ್ಮ್ ಹ್ಮ್
ಹಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪ್ಲಸ್ ಇರ್ತಕ್ಕಂಥದ್ದು ಈ ಅನುಭವ ಮತ್ತು ಅವರ ಪರಿಣಿತಿ ಮತ್ತು ಅವ್ರಿಗೆ ಇರ್ತಕ್ಕಂಥ ಒಂದು ಪೊಲಿಟಿಕಲ್ ವಿಸ್ಡಮ್.
ಹ್ಮ್ ಹ್ಮ್
ಆದರೆ ಅವರಿಗೆ ನೆಗೆಟಿವ್ ಅನ್ನಬಹುದಾಗಿರ್ತಕ್ಕಂಥ ಸಂಗತಿಗಳು ನನಗನ್ಸುತ್ತೆ ಅವ್ರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗ್ತಾ ಇದೆ.
ಹೌದು.
ಕಾಂಗ್ರೆಸ್ ತನ್ನಿಂದ ತಾನೇ ಅಧಿಕಾರವನ್ನು ಹಿಡಿಯುವ ಶಕ್ತಿ ಇಲ್ಲ.
ಹ್ಮ್
ನಾವೆಷ್ಟೇ ಅಂದರೂ ಕೂಡ ಕರ್ನಾಟಕದ ಹೊರಗಡೆ ಖರ್ಗೆ ಅವರ ಹೆಸರಿನ ಮೇಲೆ ಓಟ್ ಬೀಳ್ತಕ್ಕಂಥ ಎಷ್ಟು ಕ್ಷೇತ್ರಗಳಿವೆ ಅನ್ನೋದು ಪ್ರಶ್ನೆ.
ಹೌದು.
ಆದರೆ ದಲಿತ ಸಮುದಾಯದಿಂದ ಬರ್ತಾರೆ, ಒಂದು ಕಾಮನ್ ಫ್ಯಾಕ್ಟರ್ ಇರುತ್ತೆ ಅನ್ನೋದು ಕೂಡ ಅವ್ರಿಗೆ ಪ್ಲಸ್. ಆದರೆ ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಹೆಸರು ಒಪ್ಪಿಗೆಯ? ಅನೇಕರು ಹೇಳ್ತಾರೆ, ನಿನ್ನೆ ಬಂಗಾಳದ ಅನೇಕ ಪತ್ರಕರ್ತರು ಹೇಳ್ತಾ ಇದ್ರು, ಇಲ್ಲ, this is a googly, for Rahul Gandhi ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಿ ಬಂದ ತಕ್ಷಣ ಗಾಂಧಿ ಪರಿವಾರಕ್ಕೂ ಕೂಡ ಒಂದು ರೀತಿಯ ಅಸಮಂಜಸ. ಯಾಕಂದರೆ ಗಾಂಧಿ ಪರಿವಾರ ಹೆಸರನ್ನು ಪ್ರಪೋಸ್ ಮಾಡ್ತಾ ಇಲ್ಲ, ಮಮತಾ ಕೇಜ್ರಿವಾಲ್ ಆ ಹೆಸರನ್ನು ಪ್ರಪೋಸ್ ಮಾಡಿದರು ಅಂತಕ್ಕಂಥದ್ದು ಕೂಡ ಒಂದು ಅಸಮಂಜಸ ಸ್ಥಿತಿ ಕಾಂಗ್ರೆಸ್ನಲ್ಲಿ ನಿರ್ಮಾಣ ಆಗತ್ತೆ ಅನ್ನೋದು ಕೂಡ ಇದೆ. ಮತ್ತು ನೋಡಿ, ಈಗ ಕಾಂಗ್ರೆಸ್ನ ಒಂದು ಪ್ರಪೋಸಲ್ ಇದೆ, ರಾಹುಲ್ ಗಾಂಧಿ ದಕ್ಷಿಣದಿಂದ ಸ್ಪರ್ಧಿಸಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಉತ್ತರ ಪ್ರದೇಶದಿಂದ ಸ್ಪರ್ಧಿಸಬೇಕು ಅಂತಕ್ಕಂಥ ಒಂದು ಪ್ರಪೋಸಲ್ ಕೂಡ ಕಾಂಗ್ರೆಸ್ನಿಂದ ಇದೆ.
ಹ್ಮ್
ಯಾಕಂದರೆ ಮೊದಲೇ ಮಾಯಾವತಿ ಶಿಥಿಲರಾಗಿದ್ದಾರೆ, ಹೀಗಾಗಿ ಆ ದಲಿತ ಸ್ಪೇಸನ್ನು ನಾವು ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ನಿನ್ನೆ ಮಮತಾ ಮತ್ತು ಕೇಜ್ರಿವಾಲ್ ಒಗೆದಿರ್ತಕ್ಕಂಥ ಈ ಗೂಗ್ಲಿ ಏನಿದೆ, ಖರ್ಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು, ಅದು india ಒಕ್ಕೂಟದಲ್ಲೇ ಒಂದಿಷ್ಟು ತಳಮಳವನ್ನು ನಿಶ್ಚಿತವಾಗಿ ಸೃಷ್ಟಿಸಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಲಾಲು, ನಿತೀಶ್ ಕುಮಾರ್ ಮತ್ತು ಕಾಂಗ್ರೆಸ್ನ ನಾಯಕರಿಗೆ ಖರ್ಗೆ ಹೆಸರು ಒಪ್ಪಿಗೆನಾ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹ್ಮ್
ಇದೆಲ್ಲ ಗೊತ್ತಿದ್ದೇ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು, ಪ್ರಧಾನಮಂತ್ರಿ ಅಭ್ಯರ್ಥಿ ಚುನಾವಣೆ ನಂತರ ನೋಡೋಣ, ಸಂಸದರೇ ಇಲ್ಲ ನಮ್ಮ ಬಳಿ, ನಾವು ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಿಸಿ ಏನು ಮಾಡೋದು, ಮೊದಲು ಒಟ್ಟಿಗೆ ಚುನಾವಣೆಯನ್ನು ನಡೆಸೋಣ, ಡಿಸೆಂಬರ್ ಮೂವತ್ತೊಂದರ ಒಳಗಡೆ ನಾವು ಸೀಟ್ ಹಂಚಿಕೆಯನ್ನು ಮಾಡಿಕೊಳ್ಳೋಣ, ನಂತರ ಪ್ರಧಾನಮಂತ್ರಿ ಬಗ್ಗೆ ಯೋಚಿಸೋಣ ಅಂತಕ್ಕಂಥದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು.
ಹ್ಮ್ ಎರಡು ಎರಡು ಪ್ರಶ್ನೆ ಪ್ರಶಾಂತ್. ಒಂದು, Mamata Banerjee ಮತ್ತು ಕೇಜ್ರಿವಾಲ್ ಅವರಿಂದ ಈ ನಡೆಯ ಕಾರಣ ಏನು? ಇದರ ಜೊತೆ ಜೊತೆಗೆ ಇದನ್ನ ಕಾಂಗ್ರೆಸ್ ಒಪ್ಕೊಳ್ಳುತ್ತೆ ಅಥವಾ ಒಪ್ಕೊಳ್ಳಲ್ಲ ಅನ್ನೋದನ್ನ ಎರಡನ್ನೂ ಯೋಚನೆ ಮಾಡೋದಾದ್ರೆ ಅವರು ಅವ್ರು ಯಾವ ಕಾರಣಕ್ಕೆ ಹೆಸರು ಪ್ರಸ್ತಾಪ ಮಾಡಿದ್ದಾರೆ?
ನೋಡಿ, ಮ ಅರವಿಂದ್ ಕೇಜ್ರಿವಾಲ್ ಮತ್ತು Mamata Banerjee ಒಂದು ನನಗನ್ಸುತ್ತೆ, ದಲಿತ ಸಮುದಾಯದ ಹೆಸರು ಬಂದಾಗ ಖರ್ಗೆ ವರ್ಸಸ್ ಮೋದಿ ಅಂತಕ್ಕಂಥ ಚುನಾವಣೆ ನಡೆದರೆ ಸ್ವಲ್ಪ ಮಟ್ಟಿಗೆ ಲಾಭ ಆಗ್ಬೋದು ಅಂತಕ್ಕಂಥದ್ದು ಕೇಜ್ರಿವಾಲ್ Mamata Banerjee ಲೆಕ್ಕಾಚಾರ ಕೂಡ ಆಗಿರ್ಬೋದು. ಯಾಕಂದರೆ ನೀವೀಗ ನಿತೀಶ್ ಕುಮಾರ್ ಹೆಸರು ತೆಗೆದುಕೊಂಡಾಕ್ಷಣ ಬಿಹಾರ್ ಹೊರತುಪಡಿಸಿ ಹೊರಗಡೆ ಆ ಹೆಸರಿಗೆ ಟ್ರ್ಯಾಕ್ಷನ್ ಇಲ್ಲ.
ಹ್ಮ್ ಹ್ಮ್
ಮಮತಾ ಹೆಸರು ತಗೋ ತೆಗೆದುಕೊಂಡಾಕ್ಷಣ ಬಂಗಾಲ್ ಹೊರತುಪಡಿಸಿ ಉಳಿದ ಕಡೆ ಆ ಹೆಸರಿನ ಟ್ರ್ಯಾಕ್ಷನ್ ಇಲ್ಲ. ಶರದ್ ಪವಾರ್ ಹೆಸರಿಗೆ ಮಹಾರಾಷ್ಟ್ರದ ಹೊರಗಡೆ ಟ್ರ್ಯಾಕ್ಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಉಳಿದವರೆಲ್ಲ ಸಣ್ಣ ಸಣ್ಣ ನಾಯಕರು, ಅವರನ್ನು ಈಗ ಉಮರ್ ಅಬ್ದುಲ್ಲಾ ಅವರನ್ನೇನು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡೋಕ್ಕಾಗತ್ತಾ? ಉಳಿದಿರ್ತಕ್ಕಂಥದ್ದು ಎರಡು ಹೆಸರುಗಳು, ಒಂದು ರಾಹುಲ್ ಗಾಂಧಿಯನ್ನಾದರೂ ಮಾಡಬೇಕು, ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮಾಡಬೇಕು.
ಹ್ಮ್
ರಾಹುಲ್ ಗಾಂಧಿಯನ್ನು ಮಾಡಲಿಕ್ಕೆ india ಒಕ್ಕೂಟದ ಇತರ, ಅಂದರೆ ಈಗಾಗಲೇ ಎರಡು ಬಾರಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಅಭ್ಯರ್ಥಿ ರೀತಿಯೇ ಪ್ರಚಾರ ಮಾಡಿದ್ದಾರೆ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ. ಅದೇನು ಫ್ರೂಟ್ಸ್ ಕೊಟ್ಟಿಲ್ಲ ಯಾವುದೇ ವಿರೋಧ ಪಕ್ಷಗಳಿಗೆ. ಆ ಕಾರಣದಿಂದ ರಾಹುಲ್ ಗಾಂಧಿ ಹೆಸರನ್ನು ಹೇಳಲಿಕ್ಕೆ ಮಮತಾ ತಯಾರಿಲ್ಲ. ಖರ್ಗೆ ಹೆಸರನ್ನು ಹೇಳಿದಾಗ ಒಂದು ಅಂಶ ಅದರಲ್ಲಿದೆ, ಕನೆಕ್ಟಿಂಗ್ ಅಂಶ. ನೋಡಿ, ಎಲ್ಲ ರಾಜ್ಯದಲ್ಲಿ ನಿಮಗೊಂದು ರೀತಿಯಾಗಿರ್ತಕ್ಕಂಥ ಸಂಪರ್ಕದ ಹೆಸರು ಬೇಕಾಗತ್ತೆ.
ಹ್ಮ್
ಅದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದಿದೆ. ಅವರು ಸ ದಲಿತ ಸಮುದಾಯದಿಂದ ಬಂದಾಗ ದಲಿತ ಸಮುದಾಯಕ್ಕೆ ನಮ್ಮವ್ರು ಯಾಕೆ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಾರ್ದು ಅಂತಕ್ಕಂಥ ಒಂದು ಭಾವನೆಯೊಡನೆ ಒಂದಿಷ್ಟು ವೋಟಿಂಗ್ ಪ್ಯಾಟರ್ನ್ ಬದಲಿಸ್ಬೋದಾ ಅಂತಕ್ಕಂಥ ಚರ್ಚೆ ಕೂಡ ಇದೆ. ಬಟ್ ಅದು ಪ್ರತಿ ಸಲ ಆಗತ್ತೆ ಅಂತಕ್ಕಂಥದ್ದಿಲ್ಲ. ಯಾಕಂದರೆ ದಲಿತರಲ್ಲೂ ಕೂಡ ಬಲಗೈ ಎಡಗೈ ಸಿಕ್ಕಾಪಟ್ಟೆ ಇದೆ. ಕರ್ನಾಟಕದಲ್ಲೇ ನಾವು ನೋಡ್ತೀವಿ, ಖರ್ಗೆ ಅವರಿಗೆ ದಲಿತ ಬಲಗೈ ಮೇಲೆ ಇರ್ತಕ್ಕಂಥ ಹಿಡಿತ ದಲ ದಲಿತ ಎಡಗೈಯಲ್ಲಿಲ್ಲ. ಹಾಗಾಗಿ ಇದರ ಅನೇಕ ಪ್ರೋಸ್ ಆ್ಯಂಡ್ ಕಾನ್ಸ್ಗಳಿವೆ. ಕನ್ನಡಿಗನಾಗಿ ನನಗೆ ಖುಷಿ ತರ್ತಕ್ಕಂಥ ವಿಚಾರ, ನೋ ಡೌಟ್. ಮಲ್ಲಿಕಾರ್ಜುನ್ ಖರ್ಗೆ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಆದಾಗ ನಮ್ಮ ಕನ್ನಡಿಗರಿಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ, ಎಲ್ಲಿಂದ ಎಲ್ಲಿಗೆ ಆ ಜರ್ನಿ ಮಾಡಿದ್ದಾರೆ ಅವರು ಅಂತಕ್ಕಂಥದ್ದು. ಆದರೆ ಇವತ್ತಿನ ನ್ಯಾಷನಲ್ ಪಾಲಿಟಿಕ್ಸ್ನ ರಿಯಾಲಿಟಿಯ ಸಂದರ್ಭದಲ್ಲಿ ಇದೆಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ? ಕಾಂಗ್ರೆಸ್ನಲ್ಲೂ ಕೂಡ ನೋಡಿ, ಹೊರಗಿನವರು ಪ್ರಧಾನ ಅಂದರೆ ಗಾಂಧಿ ಕುಟುಂಬ ಬಿಟ್ಟು ಹೊರಗಿನವ್ರನ್ನ ಪ್ರಧಾನಿ ಮಂತ್ರಿ ಮಾಡುವಾಗ Mamata Banerjee ಕೇಜ್ರಿವಾಲ್ ಹೆಸರು ಪ್ರಸ್ತಾಪಿಸಿ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಒಪ್ಪುತ್ತಾ? ಇದು ಪ್ರಶ್ನೆ. Kharge is a very loyal soldier of the party. ಅವರು ಯಾವತ್ತಿಗೂ ಕೂಡ ನನಗೆ ನೆನಪಿರೋ ಪ್ರಕಾರ ಖರ್ಗೆ ಕಾಂಗ್ರೆಸ್ನ ನಿರ್ಣಯಕ್ಕೆ ರೆಬೆಲ್ ಮಾಡಿದವರಲ್ಲ, ಅಂದರೆ ಇತ್ತೀಚಿನ ವರ್ಷಗಳಲ್ಲಿ. ಆ ಕಾರಣದಿಂದ ಒಪ್ಪಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಹೊರಗಿನವರು ಪ್ರಸ್ತಾವನೆ ಮಾಡಿ ಅದನ್ನು ಗಾಂಧಿ ಕುಟುಂಬ ಒಪ್ಪತ್ತಾ? ಹಿಂದೊಂದು ಸಲ ಪಿ ವಿ ನರಸಿಂಹರಾವ್ ಅವರಿಂದ ಗಾಂಧಿ ಕುಟುಂಬ ಸಾಕಷ್ಟು ಅನುಭವಿಸಿದೆ. ಹಾಗಾಗಿ ಮನಮೋಹನ್ ಸಿಂಗ್ ಇರಲಿ ಅಂತಕ್ಕಂಥದ್ದು ಮನಮೋಹನ್ ಸಿಂಗ್ ಇರಲಿ ಅಂತಕ್ಕಂಥದ್ದನ್ನು ಹೇಳಿದ್ದೆ. ನರಸಿಂಹರಾವ್ ಒಬ್ಬ ನೋಡಿ, Manmohan Singh is not a politician. ಅವ್ರು ಪೊಲಿಟಿಷಿಯನ್ ಇರಲಿಲ್ಲ. He was a technocrat turned into politician. ಹೀಗಾಗಿ ಪೊಲಿಟಿಕಲ್ ಮ್ಯಾಟರ್ಸ್ಗಳಲ್ಲಿ ಜಾಸ್ತಿ ತಲೆ ಹಾಕ್ತಾ ಇರಲಿಲ್ಲ. ನರಸಿಂಹರಾವ್ ಒಂದು ಹಂತದಲ್ಲಿ ಗಾಂಧಿ ಕುಟುಂಬವನ್ನು ಪಕ್ಕಕ್ಕೆ ಸರಿಸಿಯೇ ಬಿಟ್ಟರು ಅಂತಕ್ಕಂಥ ಒಂದು ಚಾಕಚಾಕ್ಯತೆಯನ್ನು ಪ್ರದರ್ಶಿಸಿದರು. ಹಾಗಾಗಿ ಗಾಂಧಿ ಕುಟುಂಬಕ್ಕೂ ತನ್ನದೇ ಆಗಿರ್ತಕ್ಕಂಥ ವಲ್ನರೇಬಲ್ ಪಾಯಿಂಟ್ಸ್ಗಳಿವೆ. ಹಾಗಿರುವ ಸಂದರ್ಭದಲ್ಲಿ ಗಾಂಧಿ ಕುಟುಂಬವೇ ಖರ್ಗೆ ಅವರ ಹೆಸರನ್ನು ಪ್ರಸ್ತಾಪಿಸಿದರೆ ಒಂದು ಬೇರೆ ಮಾತು. ಆದರೆ ಮಮತಾ ಮತ್ತು ಕೇಜ್ರಿವಾಲ್ ಹೆಸರು ಪ್ರಸ್ತಾಪಿಸಿದಾಗ ಒಪ್ಕೊಳ್ಳಿಕ್ಕೆ ಕಾಂಗ್ರೆಸ್ನಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿವೆ ಅಂತ ಅನಿಸುತ್ತೆ. ಮತ್ತು ಇವತ್ತು ನಿತೀಶ್ ಮತ್ತು ಲಾಲೂರ ವಿರೋಧದ ನಡುವೆ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಘೋಷಿಸೋದು ಅಷ್ಟು ಸುಲಭ ಅಲ್ಲ.
ಅಲ್ಲ, ಖರ್ಗೆ ಅವರನ್ನ ಹೆಸರು ಘೋಷಣೆ ಮಾಡಿದ್ದೇ ಆದರೆ ನಿತೀಶ್ ಕುಮಾರ್ ಅಲ್ಲಿ ಉಳಿತಾರ ಅನ್ನೋದು ಪ್ರಶ್ನೆ.
ಅಲ್ಲ, ಉಳಿತಾರೆ, ಉಳಿಯಲ್ಲ ಅಂತಕ್ಕಂಥದ್ದಿಲ್ಲ. ಆದರೆ ನಿತೀಶ್ ಮತ್ತು ಲಾಲೂರ ವಿರೋಧವನ್ನು ಪರಿಗಣಿಸ್ತಾ ಅವರ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಮಾಡೋದು ಸಾಧ್ಯ ಉಂಟಾ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ಗೂ ಕೂಡ ಈಗ ಮಮತಾ ಮತ್ತು ಕೇಜ್ರಿವಾಲ್ ಈ ಗೂಗ್ಲಿಯನ್ನು ಒಳ್ಳೆಯ ಕಾರಣದಿಂದ ಎಸೆದಿದ್ದಾರೋ ಅಥವಾ ಕಾಂಗ್ರೆಸ್ಸನ್ನು ಪೇಚಿಗೆ ಸಿಲುಕಿಸಲು ಎಸೆದಿದ್ದಾರೋ ಅಂತಕ್ಕಂಥದ್ದನ್ನು ಕೂಡ ನಾವು ನಿಶ್ಚಿತವಾಗಿ ನೋಡಬೇಕಾಗತ್ತೆ. ಈಗ ಖರ್ಗೆ ಈ ಮುಜುಗರದಿಂದ ತಪ್ಪಿಸಿಕೊಳ್ಳಲು ಖರ್ಗೆ ಅವ್ರು ನೀನೇ ಎದ್ದು ನಿಂತು ಹೇಳಿದರು, ಇನ್ನೂ ಸಂಸದರೇ ಇಲ್ಲ, ಈಗೇನು ಪ್ರಧಾನಮಂತ್ರಿ ಅಭ್ಯರ್ಥಿ ಯೋಚನೆ ಮಾಡ್ತೀರಿ, ಪೋಸ್ಟ್ ಪೋಲ್ ನೋಡೋಣ, ಈಗೇನು ವಿಚಾರ ಮಾಡಬೇಡಿ ಅಂತ.
ಅಲ್ಲ, ಈಗ ಯಾವುದೇ ರಾಜಕೀಯ ತಂತ್ರಗಾರಿಕೆ ಇಲ್ಲ ಅಂತ ಹೇಳಿದ್ರೆ ಅವರು ಓಪನ್ ಆಗಿ ಯಾಕೆ ಹೇಳಬೇಕಾಗಿತ್ತು? ಮೈತ್ರಿಕೂಟದಲ್ಲೇ ಆರಾಮಾಗಿ ಕೂತು ಮಾತಾಡಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಆಮೇಲೆ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು.
ಅಲ್ಲ, ಮೈತ್ರಿ ಮೈತ್ರಿಕೂಟದ ಸಭೆಯಲ್ಲೇ ಮೊದಲು ಅದನ್ನು ಹೇಳಿದ್ದು ಮಮತಾ ಮತ್ತು ಕೇಜ್ರಿವಾಲ್, ಖರ್ಗೆ ಅವರನ್ನು ನೀವು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಿ.
ಹ್ಮ್ ಹ್ಮ್
ನೋಡಿ ಏನಾಗ್ತಾ ಇದೆ, ಮೇ ಬಿ ಕೇಜ್ರಿವಾಲ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲೂ ಕೂಡ ದಲಿತ ಮತಗಳು ಸಾಕಷ್ಟಿವೆ.
ಹ್ಮ್ ಹ್ಮ್
ಮಮತಾ ಬ್ಯಾನರ್ಜಿಗೂ ಕೂಡ ದಲಿತ ಮತಗಳನ್ನು ಬಿ ಜೆ ಪಿ ಸೆಳೆದುಕೊಳ್ಳುವ ಪ್ರಯತ್ನ ಮಾಡುತ್ತೆ ಅಂತಕ್ಕಂಥ ಆತಂಕ ಬಂಗಾಲದಲ್ಲಿದೆ.
ಹ್ಮ್
ಅದು ಒಂದು ಕಾರಣ ಇರ್ಬೋದು, ಡೊಮೆಸ್ಟಿಕ್ ಪಾಲಿಟಿಕ್ಸ್ನ ಕಾರಣ. ಒಬ್ಬ ದಲಿತ ನಾಯಕನನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಬಿಂಬಿಸಿದರೆ ಅಷ್ಟರ ಮಟ್ಟಿಗೆ ನಮ್ಮ ನಮ್ಮ ರಾಜ್ಯದಲ್ಲಿ ಸಹಾಯ ಆಗುತ್ತೆ ಅಂತಕ್ಕಂಥ ಅಂಶವೂ ಕೂಡ ನಿಶ್ಚಿತವಾಗಿರ್ಬೋದು. ಈ ಐಡಿಯಾ ಚೆನ್ನಾಗಿದೆ, ಆದರೆ ಇದು ಪ್ರಾಕ್ಟಿಕಲಿ ಪಾಸಿಬಲ್ ಉಂಟಾ?
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಈ ಒಂದು ನಿತೀಶ್ ಲಾಲೂರ ವಿರೋಧದ ಮಧ್ಯೆ ಇದು ಪ್ರಾಕ್ಟಿಕಲಿ ಪಾಸಿಬಲ್ ಉಂಟಾ? ಕಾಂಗ್ರೆಸ್ನ ಗಾಂಧಿ ಕುಟುಂಬಕ್ಕೆ ಇದು ಮಾನ್ಯ ಉಂಟಾ? ಇವೆಲ್ಲ ಪ್ರಶ್ನೆಗಳಿವೆ. ಕೆಪ್ಯಾಬಿಲಿಟಿ, ಪೊಲಿಟಿಕಲ್ ಅನುಭವ, ಪೊಲಿಟಿಕಲ್ ಪರಿಣಿತಿ, ಇದರಲ್ಲಿ ಖರ್ಗೆ ಅವ್ರ ಬಗ್ಗೆ ಎರಡು ಪ್ರಶ್ನೆಗಳೇ ಇಲ್ಲ. ಅವ್ರಿಗಿರ್ತಕ್ಕಂಥ ಒಂದೇ ಒಂದು, ನಾನು ಸೆಟ್ ಬ್ಯಾಕ್ ಅನ್ನಲ್ಲ ಅದನ್ನು, ಒಂದೇ ಒಂದು ಅಂದರೆ ಅವ್ರಿಗೆ ಏಜ್ ಎಂಬತ್ತೊಂದಾಗಿದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅತಿ ಹೆಚ್ಚು ಯುವಕರು ಇರ್ತಕ್ಕ, ಈಗ ನೀವು ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ಎಪ್ಪತ್ತ್ಮೂರರ ಮೋದಿಗೆ ಅದೇ, ಮೋದಿಗೆ ಯುವಕರ ಜೊತೆ ಒಂದು ಕನೆಕ್ಟ್ ಇದೆ. ನರೇಂದ್ರ ಮೋದಿ ಅನ್ನೋ ಹೆಸರಿಗೆ ಯುವಕರ ಜೊತೆ ಒಂದು ಕನೆಕ್ಟ್ ಇದೆ. ವಯಸ್ಸು ಎಪ್ಪತ್ತ್ಮೂರು ಆದರೂ ಕೂಡ ಅವ್ರಿಗೆ ಆ youth voters, first time voters ಜೊತೆ ಒಂದು ಕನೆಕ್ಟ್ ಇದೆ. ಆ ಕನೆಕ್ಟ್ ನಾವು ಖರ್ಗೆ ಅವರಲ್ಲಿ ಕಾಣಲ್ಲ.
ಹ್ಮ್ ಹ್ಮ್
ಆದರೆ ಖರ್ಗೆ ಅವ್ರಿಗೆ ತನ್ನದೇ ಆಗಿರ್ತಕ್ಕಂಥ ಅವರ ಅನುಭವದ ಕಾರಣದಿಂದ ಅವ್ರಿಗೊಂದು ಅವರು ಅವ್ರಿಗೊಂದು ಕಾನ್ಸ್ಟಿಟ್ಯೂಯನ್ಸಿ ಇದೆ.
ಹ್ಮ್ ಹ್ಮ್
ಅಂದರೆ ಕ್ಷೇತ್ರ ಅಲ್ಲ, ವೋಟ್ ಬ್ಯಾಂಕ್ ಕಾನ್ಸ್ಟಿಟ್ಯೂಯನ್ಸಿ ಅವ್ರಿಗೂ ಕೂಡ ಇದೆ. ಆದರೆ ಅದು ಲಾಭ ಆಗತ್ತಾ, ನಷ್ಟ ಆಗತ್ತಾ, ಇದು ಪ್ರಾಕ್ಟಿಕಲ್ ಪ್ರಶ್ನೆಗಳು ಅಂತ ಅನಿಸುತ್ತೆ.
ಹ್ಮ್ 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 ಒ ಬಿ ಸಿ ಮೋದಿ ಮತ್ತು ದಲಿತ ಖರ್ಗೆ ಅವರು.
ಚುನಾವಣೆ ಹಾಗೆ ನಡೆಯಲ್ಲ ಭಾವನ.
ಹಾಂ
ಒ ಬಿ ಸಿ ಮೋದಿ ಅನ್ನುವ ಕಾರಣಕ್ಕೋಸ್ಕರ ಈಗ ಒ ಬಿ ಸಿ ಅವರೆಲ್ಲರೂ ಒಟ್ಟಿಗೆ ಬರ್ತಾರೆ ಅಂತಕ್ಕಂಥದ್ದಿರಲ್ಲ. ಅಥವಾ ದಲಿತ ಖರ್ಗೆ ಅನ್ನುವ, this is very easy binary politics, O B C Modi and Dalit Kharge ಅಂತಕ್ಕಂಥದ್ದು.
okay.
ಇಡೀ ದಲಿತ ಸಮುದಾಯ ಒಟ್ಟಿಗೆ ಬಂದು ಓಟ್ ಹಾಕಿದ ಉದಾಹರಣೆಗಳು ಉಂಟಾ ಎಲ್ಲಾದರೂ?
ಹ್ಮ್ ಹ್ಮ್ ಹ್ಮ್
ಅಥವಾ ಇಡೀ ಒ ಬಿ ಸಿ ಸಮುದಾಯ ಬಂದು ಮೋದಿಗೆ ಓಟ್ ಹಾಕಿರ್ತಕ್ಕಂಥ ಉದಾಹರಣೆ ಬೇರೆಯವರು ಇದ್ದಾರೆ ಅದರಲ್ಲಿ, ಅವ್ರು ಹೆಂಗೆ ಓಟ್ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ನೋಡಿ, ಒಂದಂಶ ಈಗ ಅಂದರೆ ಖರ್ಗೆ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಿದ ಕ್ಷಣ ಕಾಂಗ್ರೆಸ್ಸಿಗೆ ಎಲ್ಲ ಕಡೆಯಿಂದ ಓಟ್ ಬರ್ತವೆ ಅಂತಕ್ಕಂಥದ್ದಿಲ್ಲ.
right
ಆದರೆ ಇದ್ದಿದ್ದರಲ್ಲಿ ಇವತ್ತು ಖರ್ಗೆ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಹುದು ಕಾಂಗ್ರೆಸ್ನಲ್ಲಿ ಅಂತಕ್ಕಂಥ ಒಂದು ಹೆಸರು. ಅದರಲ್ಲಿ ಒಂದು ಒಳ್ಳೆ ಮೂವ್ ಇದೆ. ರಾಷ್ಟ್ರೀಯ ಪಕ್ಷದ ನಾಯಕ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಆದಾಗ ತಂದೆ ಆಗಿರ್ತಕ್ಕಂಥ ಟ್ರ್ಯಾಕ್ಷನ್ ಸಿಗುತ್ತೆ.
right right right
but ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ನೇತೃತ್ವ ಇದೆ, ಖರ್ಗೆ ಎ I C C ಅಧ್ಯಕ್ಷರಾಗಿದ್ದಾರೆ ನಿಜ, ಆದರೆ ಕಾಲಿಂಗ್ the shots ಯಾರು ಮಾಡ್ತಿದ್ದಾರೆ? ರಾಹುಲ್ ಗಾಂಧಿ.
ಹ್ಮ್
ಈಗ ರಾಹುಲ್ ಗಾಂಧಿಗೆ ಇದು ಒಪ್ಪಿಗೆ ಉಂಟಾ? ಕಾಂಗ್ರೆಸ್ನಲ್ಲಿ ಇದು ಒಪ್ಪಿಗೆ ಉಂಟಾ?
ಅಥವಾ ಕಾಂಗ್ರೆಸ್ನಲ್ಲಿ ಒಂದು ಒಂದಿಷ್ಟು ಫಿಶರ್ಸ್ ತಯಾರು ಮಾಡಲಿಕ್ಕೆ ಕೇಜ್ರಿವಾಲ್ ಮತ್ತು Mamata Banerjee ಈ ದಾಳವನ್ನು ಎಸೆದ್ರ? ಇಂಟ್ರೆಸ್ಟಿಂಗ್.
ಇದರ ಜೊತೆಗೆ ಮನಮೋಹನ್ ಸಿಂಗ್ ಅವರ ಆಯ್ಕೆಯ ಸಂದರ್ಭದಲ್ಲಿ Rahul Rahul Gandhi was very young, ಆಗ ರಾಜಕೀಯದಲ್ಲೂ ಇರಲಿಲ್ಲ, ಜೊತೆಗೆ ಹಾಂ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲದೆ ಬಂದಿದ್ದವರು.
ಅಲ್ಲ, ಫಸ್ಟ್ ಜಸ್ಟ್ ಎಂ ಪಿ ಆಗಿ ಬಂದಿದ್ರು ಅವರು ಅಮೇಥಿಯಿಂದ. ಆಮೇಲೆ ಅಲ್ಲ, ಅವರು ಸೋನಿಯಾ ಗಾಂಧಿಗೆ ಇದರಲ್ಲಿ ಅನೇಕ ದಾಖಲೆಗಳಿವೆ, ಅನೇಕರು ಬರೆದಿದ್ದಾರೆ.
ಈಗ
ಸೋನಿಯಾ ಗಾಂಧಿಯವರನ್ನು ಶತಾಯಗತಾಯ ಅಲ್ಲೇನು ಸಭೆ ನಡೀತು, ನಟ್ವರ್ ಸಿಂಗ್ ಇವರೆಲ್ಲರೂ ಆ ಸಭೆಯಲ್ಲಿದ್ದರು, ಪ್ರಣಬ್ ಮುಖರ್ಜಿ ಕೂಡ ಆ ಸಭೆಯಲ್ಲಿದ್ದರು. ರಾಹುಲ್ ಗಾಂಧಿ ಮಾತ್ರ ಸ್ಪಷ್ಟವಾಗಿ ಅಮ್ಮನಿಗೆ ನೀನು ಪ್ರಧಾನಮಂತ್ರಿ ಸ್ಥಾನವನ್ನು ಒಪ್ಕೋಬೇಡ ಅನ್ನೋದನ್ನು ಗಟ್ಟಿಯಾಗಿ ಹೇಳಿದ್ದು ರಾಹುಲ್ ಗಾಂಧಿ.
ಹ್ಮ್
ತದನಂತರ ಅದು ಮನಮೋಹನ್ ಸಿಂಗ್ರ ಆಯ್ಕೆಯಾಗಿ ಪ್ರತಿಬಿಂಬಿತ ಆಯಿತು.
ಬಟ್ ಈಗ ರಾಹುಲ್ ಗಾಂಧಿ ಅವರ ಮುಂದಿನ ರಾಜಕೀಯ ಅನ್ನೋದನ್ನ ನೋಡೋದಾದ್ರೂ ಕೂಡ ಈಗ ಪ್ರಧಾನಿ ಅಭ್ಯರ್ಥಿಯಿಂದ ಪಕ್ಕಕ್ಕೆ ಸರಿಸೋದು
ಅಲ್ಲ ನೋಡಿ, ಈಗ ರಾಹುಲ್ ಗಾಂಧಿ ಖರ್ಗೆ ಅವರ ಪ್ರಧಾನಮಂತ್ರಿ ಅಭ್ಯರ್ಥಿ ಸ್ಥಾನವನ್ನು ಕಾಂಗ್ರೆಸ್ಸೇ ಪ್ರಪೋಸ್ ಮಾಡಿದರೆ ಒಂದು ರೀತಿ ಬೇರೆ, ಕಾಂಗ್ರೆಸ್ಸಿನ ಹೊರಗಿನವರು ಪ್ರಪೋಸ್ ಮಾಡಿದಾಗ ಅದನ್ನು ಒಪ್ಪೋದು ಹೇಗೆ, ನಿತೀಶ್ ಲಾಲು ಏನು ಮಾಡ್ತಾರೆ, ಇವೆಲ್ಲವೂ ಪ್ರಶ್ನೆಗಳು ಅಂತ ನನಗನ್ಸುತ್ತೆ.
ಓಕೆ ಹ್ಮ್ ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.